ಬಟ್ ದಿನ ವಾಲಿಬಾಲ್ ಆಡ.
ಎಲ್ಲರೂ ಬಂದರು, ನೀನು ಬಂದಿರಲ್ಲ, ನೀನು ಒಬ್ಬಳೇ ಸೇರಿಯಾ?
ಒಬ್ಬಾಕೆ ಅಲ್ಲ, ಅದು ಅರ್ಥ ಆಯ್ತು. ಮತ್ತು ನನ್ನ ಜೊತೆ ಇನ್ನೊಬ್ರಿಗೆ ಸ್ವಪ್ನ ಅಂತ.
ತರೋಗೆ.
ಸ್ವಪ್ನ ನಮ್ಮ ಕ್ಲಾಸ್ಮೇಟ್ ಆಕಿ ನೋಡ್ಕೊಂಡು ಹಿಂಗೆ ದಂಡ ನಿನ್ನಷ್ಟು ನಿನ್ಗಿಂತ ಗುಂಡಾನಷ್ಟು. ಇವು ಬುಕ್ ಎಲ್ಲ ಬೆಳಿಗ್ಗೆ ಇಟ್ಕೊಂಡು ಕಾಫಿ ಮತ್ತೆ.
ಚಾ ಆಯ್ತಾ ನೋಡು.
ಅಯ್ಯೋ, ಚಾ ಇಲ್ಲ.
ಆಯ್ತು ನೋಡು.
ನಿಜವೂ ಇಲ್ಲ ಚಾ.
ಒದಿತೀನಿ ಈಗ.
ಲೈಟ್ ಹತ್ತಕೊಂಡು ಚಾ ನಿಜವೂ ಇಲ್ಲ ಮತ್ತೆ. ಬೆಂಗಲ ಬನ್ನಿ, ಬೆಂಗಲ ಬನ್ನಿ. ಟಿಕೆಟ್.
ಹೋಗಿ ಚಾ ಮಾಡು.
ನಿಜಕ್ಕೂ ಚಾ ಇಲ್ಲ.
ಮಾಡು.
ಚಾ ಇಲ್ಲಮ್ಮ, ಚಾ ಪುಡಿ ಖಾಲಿ ಇತ್ತು, ನಾನು ನೋಡಿದ್ದೆ.
ಬಾರಿಸಿದ್ದೆ ಅಂದ್ರೆ ಹಂಗೆ ಹಿಂಗೆ ಬರ್ಸಲ್ಲ ಈಗ.
ಓ, ನಂಗೆ ಚಳಿ.
ಹಾಂ, ತೊಳೆದಿದ್ದೆ, ವಾಶ್ ಮಾಡಕ್ಕೆ ಹಾಕಿದ್ದು ವಾಷಿಂಗ್ ಮಿಷಿನ್. ಬಟ್ಟೆ ತೆಗೆದು ಒಣ ಬುಟ್ಟಿಗೆ ಹಾಕಿ ನಡಿ ಮಾದು, ಇಲ್ಲ ಇದು ಬರ್ತದೆ, ಸ್ಮೆಲ್ ಬರ್ತದೆ.
ಬೆಳಗ್ಗೆ ಹಾಕಿದ್ರೆ ಕತ್ತಡಮ್ಮ. ಬೆಳಗ್ಗೆ ಏನು ಬುಧವಾರ ಗುರುವಾರ ಏನು ಕೆಲಸ ಇಲ್ಲ.
ಅದು ಮುಗ್ಲು ಬಂದಂಗೆ ಆಕತ್ತೆ, ಅದು ಒಳಗೆ ಕುಚ್ಚಿದಂಗೆ ಆಕತ್ತೆ. ಅದಕ್ಕೆ ಬುಟ್ಟಿಗೆ ಹಾಕಿ ತಗೊಬಂದು ಇಡಿಲಿ. ನಾನು ಒಣ ಹಾಕ್ತೇನೆ, ನೀನು ಪಾಪ ನಿಂಗೆಲ್ಲ ಬಿಗಿ.
ಈಗ ಹಾಕ್ತೀಯೇ?
ಮತ್ತಿಲ್ಲ.
ಬೆಳಗ್ಗೆ ಹಾಕಂಡ್ ಬಿಡಮ್ಮ, ಯಾಕೆ ಕೆಲಸ ಕೆಲಸ ಮಾಡ್ತಿ? ಕೆಲಸ ಮಾಡಬಾರ್ದು. ಅಡುಗೆ ಮನೆ ಲೈಟ್ ಹತ್ತಕೊಂಡು.
ನಾ ಏನು ಮಾಡಲಿ? ಅದನ್ನ ಯಾಕೆ ಆಫ್ ಮಾಡಿ ಬಂದಿದ್ದು ನೀನು?
ನೀ ಏನ್ ಮಾಡ್ಲಿ ಅಂದ್ರೆ ನಿಂಗೆ ಚಾ ಬೇಕಾ ಬೇಡ?
ಬೇಕು.
ಮತ್ತೆ ಲೈಟ್ ಹತ್ತ.
ಬ್ಯಾಟ್ರಿ ಹಚ್ಕೊಂಡು ಹೋಗು. ಅದಲ್ಲ.
ಬ್ಯಾಂಗಲ್ ಬನ್ನಿ ಬ್ಯಾಂಗಲ್. ಚಾಕ್ಲೇಟ್ ಕಣ್ಣಲ್ಲಿ.
ಹಾಯ್ ಲಾಲ ಬ್ರೋ.
ಅಚ್ಚಾ.
ನಮಸ್ತೆ ಲಾಲ ಬ್ರೋ, ಹೇಗಿದ್ದೀರಾ? Welcome to my live. Thank you so much live join ಆಗಿದ್ದಕ್ಕೆ. ಊಟ ಆಯ್ತಾ ನಿಮ್ಮದು? ಹೇಗಿದ್ದೀರಾ?
ನಂಗೆ ನಿದ್ದೆ ಬಂತು ನಮ್ಮ ಅಕ್ಕನ ಕುಂತು. ಈ ಕತ್ಲಾಗ.
ಹ್ಞೂ, ಹೇಳಿದ್ದು ನಿಂಗೆ ಅರ್ಥ ಆಗಲ್ಲೇನ ಕಾವ್ಯ? ಲಾಲ ಬ್ರೋ, ಕೇಳಿಸ್ತಾ ಇದೆಯಾ? ಆರಾಮಿದ್ದೀರಾ? ಊಟ ಆಯಿತಾ? ಲೈವ್ ರೌಂಡ್ ಹೊಡಿತಿದ್ಯಾ ಅಂತ.
ಯಾರು ಹೈಡಲ್ಲಿ ಇಟ್ಕೊಂಡು ಲೈಕ್ ಕೊಡೋದು ವಾಪಸ್ ತಕ್ಕೊಳ್ಳೋದು, ಲೈಕ್ ಕೊಡೋದು ವಾಪಸ್ ತಕ್ಕೊಳ್ಳೋದು ಮಾಡ್ತಾರೆ. ಅಯ್ಯೋ ದೇವ್ರೆ, ನೀವು ಲೈಕ್ ಕೊಡೋದೇ ಇದ್ರೆ. ಲಾಲಾ ಬ್ರೋ. ಹಾಯ್ ಪ್ರಕಾಶ್ ಅಣ್ಣ, welcome to live. ಹೇಗಿದ್ದೀರಾ? ಹಾಂ, ಊಟ ಆಯಿತು ಪ್ರಕಾಶ್ ಅಣ್ಣ, ನಿಮ್ದಾಯ್ತಾ?
ಪ್ರಕಾಶಣ್ಣ, ನಿಮ್ದಾಯ್ತಾ ಊಟ? ಬೆಂಕಿ ಇಟ್ಟಿದ್ದು ನೆಟ್ವರ್ಕ್ ಇತ್ತು. ಪ್ರಕಾಶಣ್ಣ ಇದ್ದೀರಾ? ನಂದು ಊಟ ಆಯಿತು, ನಿಮ್ಮದು ಊಟ ಆಯಿತಾ? ನೆಟ್ವರ್ಕ್ ಇಶ್ಯೂ ಇದೆ ಅಣ್ಣ, ಡಾಟಾ ಇದೆ ಬಟ್ ನೆಟ್ವರ್ಕ್ ಬರ್ತಿಲ್ಲ. ಊಟ ಮಾಡಿದ್ರಾ ಪ್ರಕಾಶಣ್ಣ? Thank you so much ಲೈವಿಗೆ join ಆಗಿದ್ದಕ್ಕೆ. ಏನು ಸ್ಪೆಷಲ್ ಊಟ ಮಾಡಿದ್ರಿ? ಕಂಪಿಸುವ.
ಕಾವ್ಯ, ಕಾವ್ಯ, ಇಷ್ಟು ಬೇಗ ಮಲ್ಕೆಬಿಟ್ಟೆ? ಚಹಾ ಮಾಡು ಅನ್ಲಿಲ್ಲ? ಹಾಂ ಕಾವ್ಯ, ಕಾವ್ಯ, ಏನು ಹೇಳಿದೆ ಹೇಳು? ನಾನು ಏನು ಹೇಳಿದೆ? ಹ್ಞೂ, ಮತ್ತೆ ತಗೊಂಡೋಗ್ಬ ಇದನ್ನು.
ಪ್ರತಿಮಾ ನನ್ನ ಪ್ರೀತಿಯ ತಂಗಿ. ವಾಹ, thank you ಅಣ್ಣಯ್ಯ. <laughs> ಊಟ ಆಯ್ತಾ ಆರ್ಕೆಣ್ಣ? ಸಾನ್ವಿ ನನ್ನ ಪ್ರೀತಿಯ ತಂಗಿಯ ಮಗಳು. <laughs> Thank you Saanvi. ಭಾಗ್ಯ ಇಬ್ರು ತಂಗಿ ಬ್ರೋ. ಹೌದು ಹೌದು. ಆರ್ಕೆ ಯಾರು ಹಾಗಾದ್ರೆ? ಆರ್ಕೆ ನಮ್ಮಣ್ಣ.
ಹಾಯ್ ಪ್ರದೀಪ್ ತಮ್ಮ, <laughs> welcome to live.
ಹಾ, ಲೈವ್ ಇನ್ನು ಎಂಡ್ ಆಗಿಲ್ವಾ?
ಊಟ ಆಯ್ತಾ ಅಣ್ಣ? ಪ್ರದೀಪ್ ತಮ್ಮ, ಊಟ ಆಯ್ತಾ? ಸಾರಿ.
ಇವಾಗ ಎಲ್ಲ ಕ್ಲಿಯರ್ ಹಾಗಾದ್ರೆ? ಹೌದು, ಎಲ್ಲ ಕ್ಲಿಯರ್ ಆಗಿದೆ.
Hi Dhanu brother, welcome to live. ಊಟ ಆಯ್ತಾ ಧನು ಬ್ರದರ್ದು? ಒಂದು ಫ್ರ್ಯಾಂಕ್ ಕಾಲ್ಗೆ ಹೆಲ್ಪ್ ಬೇಕು ಅಪ್ಪ. ಎಂಥ ಫ್ರ್ಯಾಂಕ್ ಕಾಲು ಧನು ಬ್ರದರ್, ನಾನೇ ಫ್ರ್ಯಾಂಕಾಗಿ ಹೋಗಿದ್ದೀನಿ. <laughs> ಏನು ಮಾಡಬೇಕು ಹೇಳಿ. ಪ್ರದೀಪ್ ತಮ್ಮ, ಊಟ ಆಯಿತಾ?
ಇನ್ಸ್ಟಾ ID ಮರೆತು ಹೋಯಿತು. ಹೌದಾ? ಭಾಗ್ಯ ಮಾಲತೇಶ್ ಅಂತ ಹಾಕಿ ಬರುತ್ತೆ. ಆಯಿತಾ ಪ್ರದೀಪ್ ತಮ್ಮ, ಏನು ಊಟ ಮಾಡಿದ್ರಿ? ನೀವು ವಿಡಿಯೋ ನೋಡೇ ಇಲ್ಲ. ನೋಡಬೇಕು ಧನು ಬ್ರದರ್, ನೋಡ್ತೀನಿ. ಸ್ವಲ್ಪ ಮೈಂಡ್ ಸೆಟ್ಟೆಲ್ಲ ಸರಿ ಇರಲಿಲ್ಲ, ನೋಡಬೇಕು. ಹುಗ್ಗಿ ಮಾಡಿದಾರಾ? Okay okay. ನೀವು ವಿಡಿಯೋ ನೋಡೇ ಇಲ್ಲ, ರಿಪೀಟ್ ನೋಡ್ತೀನಿ ಧನು ಬ್ರದರ್, ಓಕೆನಾ? ನೋಟಿಫಿಕೇಷನ್ ಬಂತು, ನೋಡ್ತೀನಿ. ಮೈಂಡ್ ಸರಿ ಆಗುತ್ತೆ ವಿಡಿಯೋ ನೋಡಿ. ಹಾಂ ಧನು brother, okay. ID repeat, Bhagya Malatesh. ಮತ್ತು ಪ್ರದೀಪ್ ತಮ್ಮ ಸಮಾಚಾರ? ಪ್ರ್ಯಾಂಕ್ ವಿಡಿಯೋ ಮಾತ್ರ ನೋಡಿ, ಬೇರೆ ನಿಮಗೆ ಅರ್ಥ ಆಗಲ್ಲ. Okay okay Dhanu brother. Okay Pradeep ತಮ್ಮ, ಗುಡ್ ನೈಟ್, ಮಲಗಿ, ಟೇಕ್ ಕೇರ್. ಮಲಗ್ತೀನಿ, ಶುಭ ನೈಟ್. ಹಾಂ ಓಕೆ ತಮ್ಮ, ಆಯಿತು, ಗುಡ್ ನೈಟ್.
ಸಿಗ್ತಾ ಇಲ್ಲ. ಮುಂಚೆ ಒಮ್ಮೆ ನೋಡಿದ್ದೆ, ಸೇಮ್ DP ಇತ್ತು, ಇವಾಗ ಕಾಣ್ತಾ ಇಲ್ಲ. DP change ಮಾಡಿದ್ದೀನಿ ಧನು ಬ್ರದರ್, ನನ್ನ ಇನ್ಸ್ಟಾದು DP change ಮಾಡಿದ್ದೀನಿ. ಒಂದು ನಿಮಿಷ ಇರಿ. ವೇಟ್ ಮಾಡಿ, ಬರ್ತಾರೆ. ಸವಿತಾ ಸಿಸ್ಟರ್, ಊಟ ಆಯಿತಾ? ಸವಿತಾ ಸಿಸ್ಟರ್, ಕೇಳಿಸ್ತಾ ಇದೆಯಾ? ಸವಿತಾ ಸಿಸ್ಟರ್, ಊಟ ಆಯಿತಾ ಅಂತ. ಈ ನೆಟ್ವರ್ಕ್ ಇಶ್ಯೂ ತುಂಬ ಇದೆ ಸಿಸ್ಟರ್. ಡಾಟಾ ಇದೆ, ಬಟ್ ನೆಟ್ವರ್ಕ್ ಬರ್ತಿಲ್ಲ, ಮಳೆ ಎಲ್ಲ ತುಂಬ. ಹಾಂ ಸವಿತಾ ಸಿಸ್ಟರ್, ನಂದು ಊಟ ಆಯಿತು, ನಿಮ್ಮದು? ಧನು ಬ್ರದರ್, ಯಾಕೋ ನೆಟ್ವರ್ಕ್ ಇಶ್ಯೂ ಬರ್ತಾ ಇದೆ. ಊಟ ಆಯಿತು ಸವಿತಾ ಸಿಸ್ಟರ್, ನಿಮ್ದಾಯ್ತಾ? ಏನು ಊಟ ಮಾಡಿದ್ರಿ?
ಯಪ್ಪ, ಓಕೆ ಅಂತಿದ್ದಾರೆ ಧನು ಬ್ರದರ್. ಏನು ಊಟ ಮಾಡಿದ್ರಿ ಧನು ಬ್ರದರ್? ಸವಿತಾ ಸಿಸ್ಟರ್, ಏನು ಊಟ ಮಾಡಿದ್ರಿ? ಹಾಂ, ಹೇಳಿ ಸವಿತಾ ಸಿಸ್ಟರ್. ಎಗ್ ಮಸಾಲ ಮತ್ತು ಚಪಾತಿ. ಹೌದಾ? ನಾನು ಮೊಟ್ಟೆ ಸಾರು ಅನ್ನ ಊಟ ಮಾಡಿದೆ. ಅಕ್ಕನ ಮನೇಲಿ ಊಟ ಆಯಿತು. ಸವಿತವ್ವ ಹಾಯ್ ಅಕ್ಕ ಅಂತಿದ್ದಾರೆ. ಪ್ರದೀಪ್ತಮ್ಮ, ನಿದ್ದೆ ಮಾಡಲಿಲ್ಲ? ಫುಲ್ ಟೈರ್ಡ್ ಆಗಿದೆ, ಮಲಗಬೇಕು ಅಂತ ಹೋಗಿದ್ರಿ. ಹಾಗಾದರೆ ಮದುವೆ ಲವರ್ ಆಗುತ್ತೀಯಾ ಬ್ರೋ? ನೆಟ್ವರ್ಕ್ ಇಶ್ಯೂ ಇದೆ ಪ್ರದೀಪ್ತಮ್ಮ.